MLA ಜಿಕೆ ವೆಂಕಟಶಿವಾರೆಡ್ಡಿ ಹಾಗೂ ಮಾಜಿ ಎಂಎಲ್ಸಿ ವೈ ಎ ನಾರಾಯಣಸ್ವಾಮಿ ಐನೂರ ಮೂವತ್ತೆಂಟನೇ ದಾಸ ಶ್ರೇಷ್ಠ ಶ್ರೀ ಕನಕ ಜಯಂತೋತ್ಸವ ಕಾರ್ಯಕ್ರಮದಲ್ಲಿ ಕನಕ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಸಮಯದಲ್ಲಿ ಶಾಸಕರು ಘೋಷಣೆ ಪ್ರವಾಸಿ ಮಂದಿರದಿಂದ ವಾಸ ಇರುವ ಎಲ್ಲ ಮನೆಗಳ ಈ ಭಾಗದವರೆಗೂ ಕನಕನಗರ ಎಂಬುದಾಗಿ ಹೆಸರು ನಾಮಕರಣ ಘೋಷಣೆ ಮಾಡಿದರು. ಈ ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಸುಧೀಂದ್ರರವರು, ಕಾರ್ಯನಿರ್ವಹಣಾಧಿಕಾರಿಗಳು ಡಾಕ್ಟರ್ ಕೆ ಸರ್ವೇಶ್, ಪುರಸಭೆ ಮುಖ್ಯಾಧಿಕಾರಿಗಳು ವಿ ನಾಗರಾಜ್, ಅಬಕಾರಿ ಇಲಾಖೆ ಅಧಿಕಾರಿಗಳು ಪುಷ್ಪ ಮೇಡನ್, ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿಗಳು ಮಾಲಾ ಮೇಡನ್, ಸಮುದಾಯದ ಗೌರವಾನ್ವಿತ ಅಧ್ಯಕ್ಷರು ವೇಮನ್, ಕನಕ ನೌಕರರ ಸಂಘದ ಅಧ್ಯಕ್ಷರು ಮೂರ್ತಿ ಎನ್, ಜಿಲ್ಲಾ ಕನಕ ನೌಕರರ ಪ್ರಧಾನ ಕಾರ್ಯದರ್ಶಿ ಶ್ರೀರಾಮೇಗೌಡ, ವಕೀಲರು ವೆಂಕಟೇಶ್ ಬಿ ಜನ್ಪಲ್ಲಿ, ರಾಘವೇಂದ್ರ ಗ್ರಂಥಾಲಯ ಸಂಘದ ತಾಲೂಕಾ ಅಧ್ಯಕ್ಷರು ಮೆನೇಜರ್ ಪಣಸಮಾಕಲಹಳ್ಳಿ ರಾಮಣ್ಣ, ಕೊಳತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಾಗಮಣಿ ಮೇಡಂ ಮತ್ತು ವೆಂಕಟರಾಜ್ರವರು, ಗ್ರಾಮ ಪಂಚಾಯಿತಿ ಸದಸ್ಯರು ಉಪ್ಪಕುಂಟೆ ವೆಂಕಟೇಶ್, ಸಮುದಾಯದ ಶಿಕ್ಷಕರು ಶಾರದಾ ಮೇಡನ್, ಸಮಸ್ತ ಜನತೆ ಹಾಗೂ ಸಮುದಾಯದ ಜನಸಾಮಾನ್ಯರು, ಎಲ್ಲ ಸಮುದಾಯಗಳ ಜನರು ಭಾಗವಹಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ದಾಸಶ್ರೇಷ್ಠ ಕನಕ ಜಯಂತೋತ್ಸವ ಸಂಭ್ರಮ ಆಚರಣೆ ಕಾರ್ಯಕ್ರಮ ನೆರವೇರಿಸಿದ ಬಂದಿರುವ ಎಲ್ಲರಿಗೂ ಕಲಹಾರ ಸ್ವೀಕರಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಸಮುದಾಯದವರು ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ಪ್ರವಾಸಿ ಮಂದಿರ I B ಇಂದ ಕನಕಭವನ ಸಮುದಾಯ ಭವನಕ್ಕೆ ಕನಕನಗರ ಎಂದು ನಾಮಕರಣ ಮಾಡುವ ಬಗ್ಗೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಈ ಒಂದು ಜಾಗವನ್ನ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರು. ಅವತ್ತು ಕಾಳೆ ಗಿಡಗಳು ಈ ಈ ಬೇಲಿ ಸೆಟ್ಟು ಕಚ್ಚಾ ಮಾಡಿಕೊಂಡು ಇದು ಏನೋ ಹೈವೇ ಹತ್ರ ಬಂದು ಹಾಗೆ ಈ ಜಾಗವನ್ನು ಗುರುತಿಸಿದ್ರು. ನಮ್ಮ ನೋಟಿಸ್ ಬಂತು, ಮತ್ತೆ ಈ ಸಮುದಾಯಕ್ಕೆ ಕೊಡೋಣ ಅಂತ ಒಂದು ಭಾವನೆ ಬಂತು, ನಮಗೆ ಮನಸ್ಸು ಬಂತು, ಕೊಟ್ಟರು. ಇವತ್ತು ಅನ- ಈ ಈ- ಈ ಒಂದು ಸೆಂಟರ್ ಆಗೋಗ್ಬಿಟ್ಟಿದೆ. ಅನೇಕ ಈ ಸುತ್ತಮುತ್ತಲು ಅನೇಕ ಲೇಔಟ್ಗಳಾಗಿದೆ, ಮನೆಗಳಾಗಿದೆ. ಮತ್ತೆ ಐ ಬಿಯಿಂದ ಈ ಇಲ್ಲಿವರೆಗೆ ಅಂದ್ರೆ ಆ, ಈ ಸ್ಥಳಕ್ಕಿಂತ
ಕನಕವನ ಶೊಲ್ಟು.
ಕನಕನಗರ ಎಂದು ಘೋಷಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ಜಯಂತ್ಯೋತ್ಸವನ ಬಹಳ ನಾವು ದೀಪವನ್ನು ಬೆಳಗಿಸುವುದರ ಮುಖಾಂತರ, ಹೂವು ವರ್ಚನೆ ಮಾಡೋದ್ರ ಮುಖಾಂತರ ನಾವೆಲ್ಲ ಕೂಡ ಉದ್ಘಾಟನೆ ಮಾಡಿದ್ವು. ಬಹಳ ಸಂತೋಷ. ಅವರು ಇಡೀ ಮಾನವ ಕುಲಕ್ಕೆ, ಸಮಾಜಕ್ಕೆ ದಾಸ ದಾಸಶ್ರೇಷ್ಠರು. ಕೇವಲ ಒಂದು ಸಮಾಜಕ್ಕೆ ಸೀಮಿತವಾಗಿಲ್ಲ, ಮನುಕುಲಕ್ಕೆ ಇವತ್ತು ದಾಸ ಶ್ರೇಷ್ಠರು. ಅಂತ ಮಹಾನ್ ವ್ಯಕ್ತಿಯನ್ನು ಗುಣಗಾನ ಮಾಡುವುದು, ನೆನೆಸ್ಕೊಳ್ಳುವುದು ಇವತ್ತು ನಮ್ಮ ಎಲ್ಲರ ಆದ್ಯತೆ ಕರ್ತವ್ಯ. ಈಗಾಗಲೇ ಅವ್ರ ಬಗ್ಗೆ ನಮ್ಮ ವೇಮಣ್ಣವರು ವಿಸ್ತ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಎಂ ಎಲ್ ಎ ಇದ್ದಾರೆ, ದೊಡ್ಡ ಮನುಷ್ಯ ಅಂತ ತಿಳ್ಕೊಬೇಡಿ. ಯಾವತ್ತೂ ನಾನು ಈ ಇದೇ ಟೈಪ್ ಇರುವ ಮನುಷ್ಯ, ಯಾವುದು ಸುಮಾರು ನಲವತ್ಮೂರು ವರ್ಷದಿಂದ ಇದೇ ಟೈಪ್ ಮನುಷ್ಯ. ಸೊ ಅದ್ರ ಇವ ಇವತ್ತು ಅಷ್ಟೇ, ನೀವು ಯಾವ ಸಂದರ್ಭದಲ್ಲಿ ಬರ್ಬೋದು, ನಿಮ್ಮ ಮಕ್ಕಳ ಒಂದು ಹಾಸ್ಟೆಲ್ ಕೆಲಸಗಳಿರ್ಬೋದು ಅಥವಾ ನಿಮ್ಮ ಬೇರೆ ಬೇರೆ ಕೆಲವು ಅನೇಕ ಕೆಲವಾರು ಮುಖಂಡರಿಗೆ ಎಲ್ಲ ಬೋರ್ವೆಲ್ಸ್ ಕೊಡೋದಕ್ಕೂ ಆಗ್ತಾ ಇಲ್ಲ. ಕೆಲವರಿಗೆ ಅನೇಕ ಜನ ಬರ್ತಾರೆ ಬಿ ಸಿ ಎಂ ಅಲ್ಲಿ ಕೆಲವರು ಕೊಡ್ತಾ ಇದ್ದಾರೆ. ಅವರು ಎಲ್ಲ ಎಲ್ಲ ಏನೇನು ಸೌಕರ್ಯಗಳು ಸರ್ಕಾರದಿಂದ ಬರ್ತಾ ಇದೆ, ಎಲ್ಲ ಸವಲತ್ತುಗಳನ್ನು ಕೂಡ ಸಮಾಜಕ್ಕೆ ತಲುಪಿಸ್ತಾ ಇದ್ದೇವೆ. ನೀವು ಯಾವುದೇ ಒಂದು ಸಂದರ್ಭದಲ್ಲಿ ಮಾರುತಿ ನಗರ ಇದೆ, ಈ ಕಡೆ ಈ ಕಡೆ ಬೈರಪಲ್ಲಿವರೆಗೂ, ಅಂದ್ರೆ ಬೈರಪಲ್ಲಿವರೆಗೂ ನಮ್ಮ ಗಡಿ ನಮ್ಮ ಗಡಿ ಭಾಗದವರೆಗೂ ಕನಕನಗರ ಅಂದು ಇವಾಗ ಘೋಷಣೆ ಮಾಡಬೇಕು ಅಂತ ಇವತ್ತು ಇವತ್ತೇ ಘೋಷಣೆ ಮಾಡಬೇಕು. ಇವಾಗ ಅಲ್ಲ, ನಾನು ಒಪ್ಕೊಳ್ತೇನೆ. ಅವರಲ್ಲಿ ಏನು ಅಲ್ಲ, ಮಹಾನುಭಾವರ ಹೆಸರಲ್ಲಿ ಇದು ಮಾಡೋದು ದೊಡ್ಡ ಕೆಲಸ ನಮ್ಮ. ಈಗಾಗಲೇ ನಾನು ಡಿ ಸಿ ಅವರನ್ನು, ನಮ್ಮ ತಹಸೀಲ್ದಾರ್ಗಳಿದ್ದಾರೆ, ನಮ್ಮ ಇ ಎಲ್ಲ ಇದ್ದಾರೆ, ಚೀಫ್ ಆಫೀಸರ್ ಎಲ್ಲ ಇದ್ರು. ಮತ್ತೆ ಡಿ ಸಿ ಅವರನ್ನು ನಾನು ಈಗಾಗಲೇ ಮಾತಾಡಿದೆ ಇಲ್ಲಿಂದ. ನೋಡಿ, ನಾವೆಲ್ಲ ಕೂತಿದ್ದೇವೆ, ಈ ಇವತ್ತು ಘೋಷಣೆ ಮಾಡಬೇಕು ಅಂತ ನಮ್ಮೆಲ್ಲ ಕೂಡ ನಾವು ನಿವೇದನೆ ಮಾಡಿಕೊಂಡಿದ್ದಾರೆ, ಘೋಷಣೆ ಮಾಡ್ತೇವೆ ಅಂತ ಹೇಳಿದೆ. ಮತ್ತೆ ಅಪ್ರೂವಲ್ಗೆ ನಮ್ಮ ತಹಸೀಲ್ದಾರ್ ಮುಖಾಂತರ ನಾನು ಡಿ ಸಿ ಅವರು ಕಳಿಸ್ಕೊಡ್ತೇನೆ. ಇವತ್ತು ಘೋಷಣೆ ಮಾಡ್ತಾ ಇದ್ದೇವೆ, ಅದರಲ್ಲಿ ಎರಡನೇ ಮಾತಿಲ್ಲ. ಜಯಂತ್ಯೋತ್ಸವನ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವನ ಬಹಳ ಅದ್ದೂರಿಯಿಂದ, ಗೌರವದಿಂದ, ಭಕ್ತಿಯಿಂದ ನಾವೆಲ್ಲ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವ ರಾಷ್ಟ್ರೀಯ ಸಮಿತಿ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ತಹಸೀಲ್ದಾರ್ ಸುರೇಂದ್ರ ಅವರೇ, ಈ ಸಂಘದ ಸಮಾಜದ ಸಂಘದ ಅಧ್ಯಕ್ಷರಾದ ವೇಮಣ್ಣವರೇ, ನಮ್ಮ ಇವರು ಇವರು ಸುರೇಂದ್ರ
ಸರ್ವೇಶ್ ಸರ್ವೇಶ್ ಸರ್
ಸರ್ವೇಶ್ ಸರ್ವೇಶ್ ಅವರೇ, ತಾಲೂಕಿನ ಎಲ್ಲ ನಮ್ಮ ಅಧಿಕಾರಿ ಮಿತ್ರರೇ, ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಸಮಾಜದ ಎಲ್ಲ ಆ, ಮುಖಂಡರೇ, ಸಂಘ ಸಂಸ್ಥೆಯ ಈ ಸಮಾಜದ ಸಂಸ್ಥೆಯ ಮುಖ್ಯಸ್ಥರೇ, ಮತ್ತೆ ತಾಲೂಕಿನಾದ್ಯಂತ ಬಂದು ಬಂದಿರತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ಮಾಧ್ಯಮದವರೇ.
ಬಹುಶಃ ಒಂದು ಹತ್ತನೇ ಒಂಬತ್ತನೇ ಶತಮಾನದಲ್ಲಿ ಕನ್ನಡದಲ್ಲಿ ಅಥವಾ ಕರ್ನಾಟಕ ಒಂದು ಕರ್ನಾಟಕದ ನೆಲೆಯಲ್ಲಿ ಒಂದು ಬಹುದೊಡ್ಡ ಕ್ರಾಂತಿ ಆಗುತ್ತೆ. ಆ ಕ್ರಾಂತಿ ಜೈನ ಕ್ರಾಂತಿ ಆಗಿರುತ್ತೆ. ಜೈನ ಧರ್ಮದವರು ನಮ್ಮಲ್ಲಿ ಮುಖ್ಯವಾಗಿ ಅವತ್ತಿನ ಧರ್ಮ ಅದು ಹಾಗಂತ ಶಾಸನಗಳು ಹೇಳುತ್ತೆ, ಇತಿಹಾಸಕಾರರು ಹೇಳ್ತಾರೆ. ಸೊ ಆ ಧರ್ಮದ ಹಿನ್ನೆಲೆಯಿಂದ ಹಿನ್ನೆಲೆಯಲ್ಲಿ ಮೂಲತಃ ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿ ಬೆಳೆದಂತಹ ಒಬ್ಬ ಕವಿ ಪಂಪ. ಪಂಪ ಒಂಬತ್ತನೇ ಶತಮಾನದಲ್ಲಿ ಒಂದು ಮಾತು ಹೇಳ್ತಾರೆ, ಕುಲಂ ಕುಲಮಲ್ತು ಛಲಂ ಕುಲಂ ಗುಣ.
ಶಿಶು ಕೇಳದೆ ನಿನ್ನನು ಬಳಿಸೆ ಸಡಗರದಿಂದೊಳಗೆ ನರಹರಿಯೇ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ. ಕೂಗಿದರು ಧ್ವನಿ ಕೇಳಲಿಲ್ಲವೇ ಶ್ರೀಹರಿಯೇ. ಹೇಮಸುತನ ರಾಣಿಯಾಚೆಯ ವಸನನನ್ನುತೆ ಸಮಯದಲ್ಲಿ ಅರನಿಳನ ಕೊಡದೆ ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ ಕಮಲಾಕ್ಷ ಬಾಗಿಲನೆ ಆದಿಕೇಶವನ ಬಾಗಿಲನ್ನು ತೆರೆಯೇ ಸೇವೆಯನ್ನು ಕೊಡು ಹರಿಯೇ. ಕೂಗಿದರು ಧ್ವನಿ ಕೇಳಲಿಲ್ಲ.
మాట్లాడదాం.
ಬಿಲ್ಡಿಂಗ್ ಇತ್ತು. ಈಗ ಅದಕ್ಕೆ ಒಂದು ಚಾಲನೆ ಕೊಟ್ಟು ಅದು ಮಾಡಬೇಕು ಅಂತ ನಮ್ಮ ಶಾಸಕರು ತೀರ್ಮಾನ ಮಾಡಿದ್ದಾರೆ. ಅದನ್ನು ಮಾಡಿಕೊಟ್ರೆ ಬಹಳ ಒಳ್ಳೆಯದು. ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಮೇಲೆ ಆಸೀನರಾಗಿದ್ದಾರೆ ಮತ್ತು ಉಪಾಧ್ಯಾಯರ ಸಂಘದ ಅಧ್ಯಕ್ಷರು ಮತ್ತು ನೌಕರರ ಸಂಘದ ಸದಸ್ಯರುಗಳು ಇದ್ದಾರೆ. ಅವರಿಗೂ ಅವರೇ ಈ ದಿವಸ ನಾನು ಕನಕ ಜಯಂತ್ಯೋತ್ಸವವನ್ನು ನಮಗೆ ಎರಡು ಸಾವಿರದ ಎಂಟರಲ್ಲಿ ಒಂದು ಘೋಷಣೆ ಮಾಡಿದ್ರು. ಫಸ್ಟ್ ನಮ್ಮ ರಾ ಇನ್ನು ರಾಜ್ಯ ಸರ್ಕಾರದ ವತಿಯಿಂದ ಮಾಡ್ತಕ್ಕಂಥದ್ದು ಒಂದು ಮೊದಲನೇ ಹಬ್ಬ ಅದೇ ಮಾಡಿದ್ದು. ಅದಾದ ನಂತರ ಈಗ ನಲವತ್ತಾರಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ತಹಸೀಲ್ದಾರ್ ಮೀಟಿಂಗ್ನಲ್ಲಿ ಹೇಳ್ತಾ ಇದ್ದಾರೆ ನಲವತ್ತಾರು ಹಬ್ಬಗಳಿದೆ ಅಂತ. ಹಾಗಾಗಿ ಫಸ್ಟ್ ನಮ್ಮದೇ ಎರಡು ಸಾವಿರದ ಎಂಟರಿಂದ ನಾವು ಸತತವಾಗಿ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಮಾನವ ಕುಲಂ ತಾನೊಂದೇ ಬಲಂ, ಅದೊಂದೇ ಜಾತಿ ಅಂತ ಹೇಳ್ತಾರೆ. ಬಹುಶಃ ಅದಾದ್ಮೇಲೆ ವಚನ ಚಳವಳಿ ನಡೀತದೆ, ಅದಾದ್ಮೇಲೆ ದಾಸ ಚಳವಳಿ ಬರುತ್ತೆ. ನೀವು ಒಂದು ಗಮನಿಸಬಹುದು.
ಕೆ ವೆಂಕಟೇಶ್ವರರೆಡ್ಡಿಯವರು ಶ್ರೀನಿವಾಸಪುರ ಕ್ಷೇತ್ರದ ಶಾಸಕರು, ಅವರು ಬಹಳ ಸೌಮ್ಯ ಸ್ವಭಾವದವರು. ನಾನು ಕೂಡ ನಿನ್ನೆ ಫೋನ್ ಮಾಡಿದ್ದೆ, ಬರಬೇಕು ಸರ್, ನಾನು ದೂರ ಇದೆ ಪಾಪ. ಇನ್ನೂ ಎಲ್ಲ ಬೇರೆ ಕಾರ್ಯಕ್ರಮಗಳು ಇದೆ ಅಂತೆ, ಅವರು ಹೋಗ್ತಾರೆ. ಆದ್ಮೇಲೆ ಅವ್ರಿಗೆ ಮತ್ತೆ ನಮ್ಮ ಜೈನ ಸಂಘ ಫಂಕ್ಷನ್ನು ಅದು ಮತ್ತೆ ಸರ್ ಕೇಳಿದೆ. ಇನ್ನೊಂದಿಗೆ ಇನ್ನೊಂದು ಮೊನ್ನೆ ಒಂದು ಅರ್ಜಿ ಕೊಟ್ಟಿದ್ರು ನಮ್ಮ ಸದಸ್ಯರೆಲ್ಲ ಸೇರಿ, ಇದನ್ನ ಕನಕನಗರ ಅಂತ.
ಪರಮ ಪದದೊಳಗೆ ವಿಭವಿತ ಕಲ್ಪದಲ್ಲಿ ಸಿರಿ ಸಿರಿ ಸಹಿತ ಶಿರವಾದರಿಯೊಳಗೆ ಪರಮ ಪದದೊಳಗೆ ವಿಷದ ಕಲ್ಪದಲ್ಲಿ ಈ ಸಿರಿ ಸಹಿತ ಶಿರವಾದಗಳಲ್ಲಿ ಕರಿದಾದ ಕಷ್ಟದಲ್ಲಿ ಆದಿಪುಂಡ ಎಂದು.
ಈ ಸಭೆಗೆ ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು ತಾಲೂಕು ದಂಡಾಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಒಂದು ಹಬ್ಬಗಳ ಆಚರಣಾ ಸಮಿತಿ ಇದೆ. ಆ ಆಚರಣಾ ಸಮಿತಿಯ ಜೊತೆಗೆ ನಾವು ನಾವು ಕೂಡ ಅವರ ಜೊತೆಗೂಡಿ ಎರಡು ಸಾವಿರದ ಎಂಟರಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಪ್ರಾರಂಭವಾದಾಗಿಂದ ನಾವೇ ಇಂಡಿವಿಜುವಲ್ ಮಾಡ್ತಾ ಇಲ್ಲ, ಅವರ ಜೊತೆಗೆ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ತಾಲೂಕು ಆಫೀಸ್ ಮುಂದೆ ಮಾಡ್ತಾ ಇದ್ರು. ಈ ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಭವನದಲ್ಲೇ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂಥ ಹಾಗೂ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ.
ಮಾನವ ಕುಲಂ ತಾನೊಂದೇ ಬಲಂ, ಅದೊಂದೇ ಜಾತಿ ಅಂತ ಹೇಳ್ತಾರೆ. ಬಹುಶಃ ಅದಾದ್ಮೇಲೆ ವಚನ ಚಳುವಳಿ ನಡೀತದೆ, ಅದಾದ್ಮೇಲೆ ದಾಸ ಚಳುವಳಿ ಬರುತ್ತೆ. ನೀವು ಒಂದು ಗಮನಿಸಬಹುದು.
మాట్లాడదాం.